ನಮಸ್ಕಾರ, G4 ವಾರ್ತೆಗೆ ಸ್ವಾಗತ. ನಾನು ರಮ್ಯಾ ಸತೀಶ್. ಇಂದಿನ ಮುಖ್ಯಾಂಶಗಳು. ಸ್ನೇಹಮಯಿ ಜನನಾಯಕ, ಪುರಸಭಾ ಮಾಜಿ ಅಧ್ಯಕ್ಷ, ಹಾಲಿ ಸದಸ್ಯ ಸಿಎನ್ ಶಶಿಧರ್ ಅವರ 46ನೇ ಹುಟ್ಟುಹಬ್ಬದ ಆಚರಣೆ. ಸ್ನೇಹಿತರು, ಅಭಿಮಾನಿಗಳು ಅದ್ದೂರಿಯಾಗಿ ನಡೆಸಿದ ಆಚರಣೆಯಲ್ಲಿ 150 ಮಂದಿ ಪೌರಕಾರ್ಮಿಕರಿಗೆ ಫುಡ್ ಕಿಟ್ ವಿತರಣೆ ಮತ್ತು ಸಾಮೂಹಿಕ ರಕ್ತದಾನ. ಭಾವಲೋಕದ ಕವಿ, ಸಾಹಿತಿ ಎಚ್.ಎಸ್.ವೆಂಕಟೇಶಮೂರ್ತಿ ಅವರಿಗೆ ಮಕ್ಕಳು ಸಾಹಿತ್ಯ ಪರಿಷತ್ ಮತ್ತು ಶಾಲಿನಿ ಇಂಟರ್ನ್ಯಾಷನಲ್ ಸ್ಕೂಲ್ ಸಹಯೋಗದಲ್ಲಿ ಶ್ರದ್ಧಾಂಜಲಿ ಕಾರ್ಯ, ಗೀತನಮನ. ಹಾಗೂ ಶ್ರೀ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ತಾಲೂಕಿನ ಚೌಳಗಾಲ ಗ್ರಾಮದ ಆಂಜನೇಯ ದೇವಾಲಯ ಜೀರ್ಣೋದ್ಧಾರಕ್ಕೆ 1 ಲಕ್ಷ ರು ನೆರವು. ವಾರ್ತೆಗಳ ವಿವರ. ಪುರಸಭಾ ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ಸದಸ್ಯರಾದ ಜನಾನುರಾಗಿ ಸಿಎನ್ ಶಶಿಧರ್ ತಮ್ಮ 46ನೇ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳುತ್ತಿದ್ದು, ಅವರ ಹುಟ್ಟುಹಬ್ಬದ ಸಲುವಾಗಿ ಅವರ ಸ್ನೇಹಿತರು ಹಾಗೂ ಅಭಿಮಾನಿಗಳು ಸೇರಿ ನಡೆಸಿದ ಸಾಮೂಹಿಕ ರಕ್ತದಾನ, ಪೌರಕಾರ್ಮಿಕರಿಗೆ ಫುಡ್ ಕಿಟ್ ವಿತರಣೆಯ ಸಾಮಾಜಿಕ ಕಳಕಳಿಯ ಕಾರ್ಯಕ್ರಮ ರೂಪಿಸಿ ಸಮಾಜಕ್ಕೆ ಮಾದರಿಯಾದ ಘಟನೆಗೆ ಸಾಕ್ಷಿಯಾದರು. ಜನಾನುರಾಗಿ ಯುವಕರ ಅಚ್ಚುಮೆಚ್ಚಿನ ನಾಯಕ ಸಿಎನ್ ಶಶಿಧರ್ 45 ವಸಂತಗಳನ್ನು ಪೂರೈಸಿ 46ಕ್ಕೆ ಪಾದಾರ್ಪಣೆ ಇಟ್ಟ ಹಿನ್ನೆಲೆಯಲ್ಲಿ ಅವರ ಹುಟ್ಟುಹಬ್ಬವನ್ನು ಅವರ ಅಭಿಮಾನಿಗಳು, ಶಶಿ ಬ್ರಿಗೇಡ್ನ ಸದಸ್ಯರು, ಸ್ನೇಹಿತರು ಸೇರಿ ಅದ್ದೂರಿಯಾಗಿ ಆಚರಿಸಿದರು. ಪ್ರತಿದಿನ ಪಟ್ಟಣದ ಸ್ವಚ್ಛತೆ ಮಾಡುವ ಪೌರ ಕಾರ್ಮಿಕರನ್ನು ಪ್ರತಿ ವರ್ಷವೂ ಸಿಎನ್ ಶಶಿಧರ್ ಅವರು ತಮ್ಮ ಹುಟ್ಟುಹಬ್ಬದ ದಿನದಂದು ಗೌರವಿಸಿ ಹೊಸ ಬಟ್ಟೆ ನೀಡಿ ಫುಡ್ ಕಿಟ್ ನೀಡುವ ಪದ್ಧತಿ ಬೆಳೆಸಿಕೊಂಡಿದ್ದಾರೆ. ಈ ಬಾರಿಯ ಹುಟ್ಟುಹಬ್ಬದ ದಿನದಂದು ಪಟ್ಟಣದ ಎಲ್ಲ 150 ಪೌರಕಾರ್ಮಿಕರಿಗೆ ಫುಡ್ ಕಿಟ್ ನೀಡಿ ಸನ್ಮಾನಿಸಿ, ಉಡುಗೊರೆ ನೀಡಿ ಆತ್ಮೀಯವಾದ ಬೆಳಗಿನ ಉಪಹಾರದ ವ್ಯವಸ್ಥೆಯೊಂದಿಗೆ ಕಳುಹಿಸಿಕೊಟ್ಟರು. ಈ ವೇಳೆ ಶಶಿಧರ್ ಅವರನ್ನು ಅಪಾರ ಸ್ನೇಹಿತರು, ಅಧಿಕಾರಿಗಳು ಭೇಟಿಯಾಗಿ ಹುಟ್ಟುಹಬ್ಬದ ಶುಭಾಶಯ ಕೋರಿದರು. ಇನ್ನು ಶಶಿಧರ್ ಬ್ರಿಗೇಡ್ನಿಂದ ಆಸ್ಪತ್ರೆಯ ಒಳರೋಗಿಗಳಿಗೆ ಹಾಲು, ಬ್ರೆಡ್ ವಿತರಣೆ, ಪಟ್ಟಣದಲ್ಲಿರುವ ವೃದ್ಧಾಶ್ರಮ, ಅನಾಥಾಶ್ರಮಗಳಿಗೆ ಮಧ್ಯಾಹ್ನದಂದು ಹಬ್ಬದೂಟ ವಿತರಿಸಲಾಯಿತು. ಈ ವೇಳೆ ಮಾತನಾಡಿದ ಸಿಎನ್ ಶಶಿಧರ್, ನನ್ನ ಹುಟ್ಟುಹಬ್ಬದ ಆಚರಣೆಯು ವರ್ಷದಿಂದ ವರ್ಷಕ್ಕೆ ವಿಭಿನ್ನತೆ ಕಾಣ್ತಿದೆ. ಕಳೆದ ಬಾರಿ ನನ್ನ ಅಭಿಮಾನಿ ಬಳಗ ಹಾಗೂ ನನ್ನ ಸ್ನೇಹಿತರು ಸೇರಿ ಆಚರಿಸಲಾದ ಹುಟ್ಟುಹಬ್ಬದಲ್ಲಿ 189 ಜನ ರಕ್ತದಾನ, 240 ಜನ ಕಣ್ಣುದಾನಕ್ಕೆ ನೋಂದಣಿ ಮಾಡಿಕೊಂಡು ಆಚರಣೆಗೆ ಮುಂದಾಗಿದ್ರು. ನನಗೆ ಹಾರ ಶಾಲು ಹಾಕುವ ಬದಲು ರಕ್ತದಾನ ಮಾಡಿ ಇನ್ನೊಬ್ಬರ ಜೀವ ಉಳಿಸುವ ಕೆಲಸ ಮಾಡೋಣ ಎಂದರು. ನನ್ನ ಹುಟ್ಟುಹಬ್ಬದ ಆಚರಣೆಯು ಹೆಮ್ಮೆಯ ಪೌರ ಕಾರ್ಮಿಕರೊಂದಿಗೆ ಮಾಡಿಕೊಳ್ಳುವುದು ನನಗೆ ಅತ್ಯಂತ ಖುಷಿಯ ವಿಚಾರ, ಅದು ಈ ಬಾರಿಯೂ ಆಗಿದೆ ಎಂದರು. ಈ ಸಂದರ್ಭದಲ್ಲಿ ಸ್ನೇಹಿತರಾದ ರಘು, ಮಹೇಂದ್ರ, ರಾಘು, ರಾಹುಲ್, ದೀಪು, ರಮೇಶ್, ಅಶೋಕ್ ಸೇರಿ ಇತರರು ಇದ್ದರು.
ವರ್ಷದಲ್ಲಿ ಒಂದು ದಿನ ಮಾತ್ರ ನನಗೆ ನನ್ನ ಜೀವನದಲ್ಲಿ ತೃಪ್ತಿ ಅಂತ ಅನ್ನಿಸ್ತದೆ. ಯಾವತ್ತು ಅಂದ್ರೆ ನಾನು ಹುಟ್ಟಿದ ದಿನ. ಯಾಕಂದ್ರೆ ನಾನು ಎಷ್ಟು ಜನಗಳ ಜೊತೆ ಹೊರಗಡೆ ಕಾಲ ಕಳಿತೀನೋ ಅದ್ರ 10 ಪಟ್ಟು ಜನ ನನ್ನ ಜೊತೆ ಇವತ್ತು ಕಾಲ ಕಳೀತಾರೆ.
ರಘು, ಒಳಗೆ ಸೇರ್ಕೊಳ್ರ.
ನನಗೆ ನಿಜವಾಗ್ಲೂ ನಾನು ಒಬ್ಬ ಒಳ್ಳೆಯ ತಂದೆ ತಾಯಿಯ ಮಗನಾಗಿ ಮತ್ತೆ ನಿಮ್ಮೆಲ್ಲರ ಪ್ರೀತಿಯ ಸಹೋದರನಾಗಿ ನಾನು ಪ್ರತಿ ಸರಿನೂ ಹೇಳ್ತಾ ಇರ್ತೀನಿ, ನನಗೆ ವಯಸ್ಸಾಯ್ತೈತೆ ಅಷ್ಟೇ, ಆದ್ರೆ ಜವಾಬ್ದಾರಿಗಳು ಜಾಸ್ತಿ ಆಗ್ತೈತೆ.
ಏಯ್, ಖಾಲಿ ಹೊಡಿತಾರೆ, ಸೇರ್ಕೊಳ್ರ.
ನೀವು ತೋರ್ಸೋ ಪ್ರೀತಿಗೆ ನಾನು ಎಲ್ಲೂನು ಒಂದ್ ಸಣ್ಣದಾಗುನು ನಿಮ್ಮನ್ನ ನೋಡ್ದಲೇ ಹೋಗಕ್ಕಾಗಲ್ಲ. ಯಾಕಂದ್ರೆ ಯಾವುದೇ ನನ್ನ ಹತ್ರ ಒಂದೇ ಒಂದ್ ರೂಪಾಯಿಂದ ಅಧಿಕಾರ ಇಲ್ಲ. ನಾನು ನಿಜವಾಗ್ಲೂ ಶ್ರೀಮಂತ ಅಲ್ಲ. ನನ್ನ ಹತ್ರ ಇರೋದು ಒಂದೇ, ನೀವೇ ನಿಮ್ಮ ಆಸ್ತಿ. ನಾನು ಪ್ರತಿಯೊಬ್ಬರಿಗೂ ಹೇಳ್ತೀನಿ, ನೀವು ದುಡ್ದಷ್ಟು ನಾನ್ ಬೆಳ್ದಂಗೆ ಅಂತ. ಅದೇನಕ್ಕೋ ಗೊತ್ತಿಲ್ಲ, ನನ್ನನ್ನು ಇಷ್ಟಪಡ್ತಾರೆ. ಈ ವೇದಿಕೆ ಮೇಲೆ ನಾನು ಇನ್ನೊಂದು ಮಾತು ಹೇಳಕ್ ಹೇಳ್ತೀನಿ, ನೀವು ಯಾರೇ ಏನೇ ಸಿಕ್ಕಿದ್ರು ನನ್ನನ್ನು ಪ್ರೀತಿಸ್ತೀರಾ, ಹೊಗಳುತ್ತೀರಾ. ಆದ್ರೆ ನನ್ನ ಹೆಂಡತಿ ಮಾತ್ರ ಇಲ್ಲಿವರ್ಗ, ಈ ಡೇಟ್ವರ್ಗ ಮದುವೆ ಆಗಿದ್ದ ದಿನದಿಂದ ನನ್ನ ಸರಿ ಅಂತ ಹೇಳಿದ ದಿನನೇ ಇಲ್ಲ. ನನ್ನ ಎಲ್ಲ ಅಂಕು ಡೊಂಕುಗಳನ್ನ ಇವತ್ತೇನಾದ್ರೂ ಈಗ್ಲೂ ನಿನ್ನೆ ರಾತ್ರಿನೂ ನಾನು ಮನಗ್ಬೇಕಾದ್ರೆ 1:15 ನನ್ ಡಿಮೆರಿಟ್ಸ್ ಹೇಳೇ ಮನ್ಗಿದ್ದವಳು. ಏನಾರ ಜಗತ್ತಲ್ಲಿ ಅತಿ ಹೆಚ್ಚು ಎಚ್ಚರಿಸ್ತಾಳೆ ಅಂದ್ರೆ ಅವಳೇನೆ. ನೀವೆಲ್ಲ ನನ್ನ ಹೊಗಳುತ್ತೀರಾ, ಅಣ್ಣ ನಿನ್ನಿಂದ ಹಿಂಗಾಯ್ತು, ಕೆಲ್ಸ ಆಯ್ತು, ಕಾರ್ಯ ಆಯ್ತು, ಖುಷಿ ಆಯ್ತು ಅಂತ. ಬಹುಶಃ ಯಾವತ್ತು ನಾನು ಅವಳಿಂದ ಹೆಸರು ಸಂಪಾದನೆ ಮಾಡ್ತೀನೋ ಅವತ್ತು ನಾನು ಈ ದೇಶದಲ್ಲಿ ನಾನೊಬ್ಬ ತೃಪ್ತಿಕರ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಪ್ರತಿದಿನನೂ ನನ್ನ ಡಿಮೆರಿಟ್ಸ್ಗಳು ನನಗೆ ಗೊತ್ತಾಗಲ್ಲ, ನಂಬೆನ್ ನಮಗ್ ಕಾಣಲ್ಲ, ಸಮಾಜದಲ್ಲಿ ಏನ್ ನಡೆಯುತ್ತೆ, ನನ್ನ ಬಗ್ಗೆ ಏನ್ ಮಾತಾಡ್ತಾರೆ ಅದು ನಮ್ ಜೀವಿತನ ಗೊತ್ತಾಗತ್ತೆ. ಅದನ್ನ ಅವಳು ತಿದ್ದಿ ಅರ್ಥೈಸಿ ನನಗೆ ಹೇಳ್ತಾಳೆ. ನಿಜವಾಗ್ಲೂ ನನಗೆ ಪ್ರತಿ ವರ್ಷನೂ ನಿಮ್ಗಳ ಜೊತೆ ಹುಟ್ಟುಹಬ್ಬನ ಆಚರಣೆ ಮಾಡ್ಕೊಳ್ಳೋದು ನನ್ನ ಭಾಗ್ಯ ಅಂತ ನಾನು ಹೇಳ್ತೀನಿ. ಇವತ್ತು ರಾಘು, ಗುಬ್ಬಿ, ರಾಹುಲ್ಲು, ರಘು, ನಮ್ಮ ಮಧು, ಇಲ್ಲಿ ವೇದಿಕೆ ಮೇಲೆ ಯಾರ್ಯಾರವ್ರೆ, ತೆರೆ ಹಿಂದೆ ಯಾರ್ಯಾರವ್ರೆ, ಯಾರ್ಯಾರು ಯಾರ್ಯಾರಿಗೆ ಫೋನ್ ಪೇ ಮಾಡೋರೆ ಗೊತ್ತಿಲ್ಲ. ಆ ಹಬ್ಬ ಅಂತ ಬಂದಾಗ ಮಾತ್ರ ಯಾವ ಜಯಂತಿ ಆಚರಣೆ ಮಾಡ್ತಾರೋ ಇಲ್ವೋ, ನನ್ನ ಹುಟ್ಟಿದ ಹಬ್ಬನ ಮಾತ್ರ ಅರ್ಥಪೂರ್ಣವಾಗಿ, ಅದರಲ್ಲೂ ತಾವು ತಾವೇನೆ ಇಷ್ಟು ದುಡ್ಡು ಹಾಕೊಂಡು ಯಾರನ್ನು ಏನು ಕೇಳ್ದಲೆ ಏನ್ ಮಾಡ್ತಿದ್ದೀರಾ ಅಂತೇಳಿ ತೆರೆಯ ಹಿಂದೆನೂ ಇದ್ದಾರೆ, ಮುಂದೆನೂ ಇದ್ದಾರೆ. 2ರಿಂದ 3 ದಿನ ಪಾಪ ಅವರು ನಿದ್ದೆಗೆಟ್ಕೊಂಡು, ನಿನ್ನೆ ರಾಘು ಬಂದಾಗ ಹೇಳ್ತಾ ಇದ್ರು, ಅದು ಸಡನ್ ಪ್ಲಾನು ಅಣ್ಣ, ಫುಡ್ ಕಿಟ್ ಕೊಡ್ಲೇಬೇಕು ಅಂತ. ನಾನು ಅದನ್ನೇ ಹೇಳ್ತಾ ಇದ್ದೆ ನಿನ್ನೆ, 1 ಲಕ್ಷ ಸಂಬಳ ತಗೋಬೋದು, ಆದ್ರೆ ನಾವು ಉಗುಳಿದಂತ ಉಗುಳಿರ್ಬೋದು, ನಾವು ಮಾಡ್ದಂತ ಗಲೀಜಿರ್ಬೋದು, ಮತ್ತೆ ನಾವು ಕೆಟ್ಟದಾಗಿ ಸಮಾಜದಲ್ಲಿ ಏನು ಕಸನ ರೋಡ್ಗೆ ಹಾಕ್ತಿವಿ, ಮತ್ತೆ ನಾವು ಏನು ನಾಗರಿಕತೆನ ಕಲ್ತಿಲ್ಲ, ಅದನ್ನ ನಿಜವಾಗ್ಲೂ ಒಂದು ಸರಿ ದಾರಿಲಿ ಬೆಳಗ್ಗೆ 5, 5:30ಯಿಂದ ಮಧ್ಯಾಹ್ನ 2 ಗಂಟೆವರೆಗ ಯಾವುದೇ ಫಲಾಪೇಕ್ಷೆ ಇಲ್ದನೇ ನಮ್ಮ ಇಲ್ಲಿ ಕೂತಿರೋಂಥ ತಂದೆ ತಾಯಂದ್ರು ನಮ್ಮ ನಗರನ ಸ್ವಚ್ಛಾಗಿಟ್ಕೊಂಡು 2016ರಿಂದ ನಾನು ನಿಮ್ಮ ಮೇಲೆ ಪ್ರೀತಿನ ತೋರ್ಸಕ್ ಶುರು ಮಾಡಿದ್ದು.
ಸಾಹಿತಿ, ಚಿಂತಕ, ಬರಹಗಾರರು ಆಗಿದ್ದ ಭಾವಲೋಕದ ಕವಿ ಎಂದೇ ಹೆಸರಾಗಿದ್ದ ಎಚ್.ಎಸ್. ವೆಂಕಟೇಶಮೂರ್ತಿ ನಿಧನದ ಹಿನ್ನೆಲೆ ಪಟ್ಟಣದ ಶಾಲಿನಿ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಹಮ್ಮಿಕೊಂಡಿದ್ದ ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ ವೆಂಕಟೇಶಮೂರ್ತಿ ರಚಿತ ಗೀತೆಗಳನ್ನು ಹಾಡುವ ಮೂಲಕ ಅವರಿಗೆ ವಿಶೇಷ ನಮನ ಸಲ್ಲಿಸಲಾಯಿತು. ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ ಶಾಲಿನಿ ವಿದ್ಯಾಶಾಲೆಯ ವತಿಯಿಂದ ಪಟ್ಟಣದಲ್ಲಿ ಸಾಹಿತಿ ಎಚ್.ಎಸ್. ವೆಂಕಟೇಶಮೂರ್ತಿ ಅವರಿಗೆ ಏರ್ಪಡಿಸಿದ್ದ ಶ್ರದ್ಧಾಂಜಲಿ ಸಭೆಯಲ್ಲಿ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ನ ರಾಜ್ಯಾಧ್ಯಕ್ಷ ಚಾನಾ ಅಶೋಕ್ ಮಾತನಾಡಿ, ವೆಂಕಟೇಶಮೂರ್ತಿ ಅವರು ಕವಿತೆ, ನಾಟಕ, ಪ್ರಬಂಧ, ಕಾದಂಬರಿ, ಅನುವಾದ, ವಿಮರ್ಶೆ ಸೇರಿ ಕನ್ನಡ ಸಾಹಿತ್ಯ ಕ್ಷೇತ್ರವನ್ನು ಶ್ರೀಮಂತಗೊಳಿಸಿದ ಸಾಹಿತಿಯಾಗಿದ್ದರು. ಜೊತೆಗೆ ಮಕ್ಕಳ ಸಾಹಿತ್ಯ ಕ್ಷೇತ್ರಕ್ಕೆ ಅಮೂಲ್ಯ ಕೊಡುಗೆ ನೀಡಿದ್ದರು. ಅವರ ತತ್ವ, ಸಿದ್ಧಾಂತ, ಆದರ್ಶಗಳು ಯುವ ಜನಾಂಗಕ್ಕೆ ಮಾದರಿಯಾಗಬೇಕು. ಕೆಲ ವರ್ಷದ ಹಿಂದೆ ಹಾಸನದಲ್ಲಿ ಜರುಗಿದ ಮಕ್ಕಳ ಸಾಹಿತ್ಯ ಸಮ್ಮೇಳನದಲ್ಲಿ ಭಾಗವಹಿಸಿ ಸಾಹಿತ್ಯದ ಕುರಿತು ಮಕ್ಕಳಿಗೆ ಮಾರ್ಗದರ್ಶನ ನೀಡಿದ್ದರು ಎಂದು ಸ್ಮರಿಸಿದರು. ಮಕ್ಕಳ ಸಾಹಿತ್ಯ ಪರಿಷತ್ ಸಂಚಾಲಕ ಜಯರಾಮ್, ಗೌರವಾಧ್ಯಕ್ಷ ಮಹದೇವ್, ಶಿಕ್ಷಕಿ ಮಧುಮತಿ ಮಾತನಾಡಿದರು. ಕಲಾವಿದರಾದ ರೂಪಾ, ಸಿಜಿ ಸೋಮಶೇಖರ್, ಮೇಘನಾ, ಅನುಪಮ ಹಾಗೂ ರಾಧಾ, ಶಾಲಾ ವಿದ್ಯಾರ್ಥಿಗಳು ವೆಂಕಟೇಶ್ ಮೂರ್ತಿ ರಚಿಸಿದ್ದ ಭಾವಗೀತೆಯನ್ನ ಹಾಡುವ ಮೂಲಕ ನುಡಿನಮನ ಸಲ್ಲಿಸಲಾಯಿತು. ಮಕ್ಕಳ ಸಾಹಿತ್ಯ ಪರಿಷತ್ ಪದಾಧಿಕಾರಿಗಳಾದ ಜಗದೀಶ್, ನಟೇಶ್, ಹರೀಶ್, ಲಕ್ಷ್ಮೀನಾರಾಯಣ್, ಮನೋಹರ್, ವಿದ್ಯಾಶಾಲೆಯ ಮುಖ್ಯ ಶಿಕ್ಷಕಿ ದೀಪ್ತಿ ಸೋಫಿಯಾ, ಶಿಕ್ಷಕಿ ಸಂಧ್ಯಾ ಇದ್ರು.
ಮಕ್ಕಳ ಸಾಹಿತ್ಯ ಪರಿಷತ್ತು ತಮ್ಮದೇ ಆದ ವ್ಯಾಪ್ತಿಯಲ್ಲಿ ಕೆಲಸ ಮಾಡ್ತದೆ. ವೆಂಕಟೇಶ್ ಮೂರ್ತಿ ನಮ್ಗೆ ಆವಾಗ ಫೋನ್ ಮಾಡಿ ಕೇಳ್ತಾ ಇದ್ದಾರೆ, ಮಕ್ಕಳ ಸಾಹಿತ್ಯ ಪರಿಷತ್ತಿನ ಕಳೆದ ಸಮ್ಮೇಳನದಲ್ಲಿ ನಾನು ಕರೆದಿದ್ದೆ ಬನ್ನಿ ಅಂತೇಳಿ ಅಂತ. ಏನೋ ಅವ್ರು ಹುಷಾರಿಲ್ಲದೆ ಬರೋಕ್ಕಾಗಿರಲಿಲ್ಲ. ಮೊದಲ ಸಮ್ಮೇಳನದಲ್ಲಿ ತುಂಬ ಚೆನ್ನಾಗಿ ಅವರು ಮಕ್ಕಳಿಗೆ ಉಪನ್ಯಾಸ ಕೊಟ್ಟಿದ್ರು. ಮತ್ತು ನಿಜವಾಗ್ಲೂ ಕೂಡ ಇವತ್ತು ವೆಂಕಟೇಶ್ ಮೂರ್ತಿಯ ದೇಹ ಇವತ್ತು ನಮ್ಮ ಜೊತೆ ಇಲ್ಲದೆ ಇರ್ಬೋದು. ಮತ್ತು ಕೆಲವರು ಏನಂತ ಹೇಳಿದ್ರೆ ಒಂದೇ ಸರಿ ಹುಟ್ಟುತ್ತಾರೆ, ಒಂದೇ ಸರಿ ಸತ್ತೋಗ್ತಾರೆ. ಆದರೆ ಇನ್ನು ಕೆಲವರು ಬದುಕಿನಲ್ಲಿ ಹುಟ್ಟು ಒಂದೇ ಸರಿ ಇರ್ಬೋದು, ಆದರೆ ಅವರ ಬದುಕು, ಅವ್ರು ಬರೆದಂಥ ಕವಿಗಳ ಕಾವ್ಯಗಳಿರ್ಬೋದು, ಕಥೆಗಳಿರ್ಬೋದು, ನಾಟಕಗಳಿರ್ಬೋದು, ಇವೆಲ್ಲ ಈ ಜಗತ್ತಿನವರೆಗೂ ಇರುತ್ತೆ. ಇವತ್ತು ಶೇಕ್ಸ್ಪಿಯರ್ನ ಅನ್ಕೋತೀವಿ, ಇವತ್ತು ರವೀಂದ್ರನಾಥ್ ಟ್ಯಾಗೋರ್ನ ಅನ್ಕೋತೀವಿ, ಇವೆಲ್ಲ ಯಾಕೆಂದರೆ ಅವ್ರು ಬರೆದಂಥ ಪುಸ್ತಕಗಳು ಎಷ್ಟು ವರ್ಷ ಆದರೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ, ಎಷ್ಟು ಎಷ್ಟು ಇದಾದರೂ ಕೂಡ ಮರೆಯೋಕ್ಕೆ ಸಾಧ್ಯ ಇಲ್ಲ. ಅದರಿಂದ ಇವೆಲ್ಲ ಅಂಥ ಒಳ್ಳೆಯ ಚರಿತ್ರೆಯನ್ನು ಓದಬೇಕು, ಅಂಥ ಪುಸ್ತಕಗಳನ್ನು ಓದುವಂಥ ವ್ಯವಸ್ಥೆ ಬೆಳೆಸ್ಕೋಬೇಕು, ನಿಮ್ಮ ಕ್ರಿಯಾಶೀಲ ಭಾವನೆಗಳನ್ನ ಬೆಳೆಸ್ಕೋಬೇಕು. ಇವತ್ತು ಸಾಹಿತ್ಯವನ್ನು ಓದಿದ ಅದಕ್ಕೆ ಹೇಳ್ತಾರೆ, ಯಾರು ವಿದ್ಯೆ ಸಾಧಕನ ಸೊತ್ತೇ ಹೊರತು ಸೋಮಾರಿಗಳ ಸೊತ್ತಲ್ಲ ಅಂತ ಹೇಳ್ತಾರೆ. ಅದರಿಂದ ವಿದ್ಯೆಯನ್ನು ಕಲಿಬೇಕು ಅಂದರೆ ನೀವು ಸಾಹಿತ್ಯನ.
ವೆಂಕಟೇಶ್ ಮೂರ್ತಿಯವರ ಸಾಧನೆಗಳನ್ನು ಅವರ ಕವನ ಸಾಹಿತ್ಯದ ಮೂಲಕ ನಾವು ಅಭ್ಯಾಸ ಮಾಡ್ತಾ ಇದ್ದೇವೆ. ಇವತ್ತು ನಾವು ಅವರನ್ನು ಸ್ಮರಿಸುವಂಥ ದಿನ ಶಾಲಿನಿ ವಿದ್ಯಾಶಾಲೆ ಆವರಣದಲ್ಲಿ ನಡೀತಾ ಇದೆ. ನಮ್ಮೆಲ್ಲ ಮಕ್ಕಳು ಕೂಡ ಆ ಭಾವಪೂರ್ಣ ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ.
ಆ ಒಂದು ಕಾರ್ಯಕ್ರಮದಲ್ಲಿ ನಾವೆಲ್ಲ ಕೂಡ ಅವರಿಗೆ ಶ್ರದ್ಧಾಂಜಲಿ ಅರ್ಪಿಸುವುದರ ಮೂಲಕ ಅವರ ಗೀತೆಗಳನ್ನು
ಹೆಸರನ್ನು ಕೊಟ್ಬಿಟ್ಟಿದ್ದೀವಿ. ಭಾವಗೀತೆಗಳ ಮೂಲಕ ಹೆಚ್ಚಿನ ಜನಪ್ರಿಯತೆಯನ್ನು ಪಡೆದಂಥವರು ಎಚ್.ಎಸ್. ವೆಂಕಟೇಶಮೂರ್ತಿಯವರು. ಇಂಥವರು
ಇಲ್ಲ ಇದೆ.
ಕನ್ನಡ ಒಂದು ಅಕ್ಷರ ಲೋಕದ ಒಂದು ಸಾಧನೆಗಾಗಿ ತಮ್ಮ ಒಂದು ಕೊಡುಗೆಯನ್ನು ಕೊಟ್ಟಂಥವರು. ಹಾಗೆ ಕನ್ನಡ ಸಾಹಿತ್ಯಕ್ಕೋಸ್ಕರ ತಮ್ಮನ್ನೇ ತಾವು ಸಂಪೂರ್ಣವಾಗಿ ತೊಡಗಿಸಿಕೊಳ್ಳುವುದರ ಮೂಲಕ ಕನ್ನಡ ಸಾಹಿತ್ಯವನ್ನು ಶ್ರೀಮಂತಗೊಳಿಸಿದಂಥ ಒಬ್ಬ ಧೀಮಂತ ವ್ಯಕ್ತಿ ಅಂತ ಹೇಳಿ ಹೇಳ್ಬೋದು. ಹಾಗಾಗಿ ಇಂಥ ಮಹಾನ್ ಚೇತನ 1944ರಲ್ಲಿ ಈ ಒಂದು ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಹೊದಿಕೆರೆ ಅಂತಕ್ಕಂಥ ಗ್ರಾಮದಲ್ಲಿ ಇವರು ಜನನ ಆಗುತ್ತೆ. ಇವರು ತಮ್ಮ ಒಂದು ಪ್ರಾಥಮಿಕ ಶಿಕ್ಷಣವನ್ನು ತಮ್ಮ ಒಂದು ಸ್ವಗ್ರಾಮದಲ್ಲಿ ನಡೆಸಿ ಅನಂತರ ಉನ್ನತ ಶಿಕ್ಷಣಕ್ಕಾಗಿ ಬೆಂಗಳೂರಿಗೆ ಬರ್ತಾರೆ. ಆ ಸಂದರ್ಭದಲ್ಲಿ ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎಂಬ ಗಾದೆ ಮಾತಿನಂತೆ ಮೊದಲಿನಿಂದಲೂ ಕೂಡ ಸಾಹಿತ್ಯದ ಬಗ್ಗೆ ಆಸಕ್ತಿಯನ್ನು ಹೊಂದಿದಂಥ ಇವರಿಗೆ ಅವರ ಒಂದು ಕನ್ನಡ ಶಿಕ್ಷಕರು ಅಂದರೆ ಎಚ್ ನರಸಿಂಹ ಶಾಸ್ತ್ರಿ ಮೂರ್ತಿ ಅಂತ ಹೇಳಿ ಆ ಒಂದು ಶಿಕ್ಷಕರು ಏನು ಮಾಡ್ತಾರೆ, ಅವರ ಒಂದು ಸಾಹಿತ್ಯದ ಒಂದು ಆಸಕ್ತಿಯನ್ನು ನೋಡಿ ಅವ್ರಿಗೆ ಪ್ರೋತ್ಸಾಹವನ್ನು ಕೊಡ್ತಾರೆ. ಸ್ವತಃ ತಮ್ಮಲ್ಲಿದ್ದಂಥ ಕೆಲವು ಕೃತಿಗಳನ್ನು, ಅನಕೃ ಇರ್ಬೋದು, ತರಾಸು ಅವರ ಒಂದು ಕೃತಿಗಳಿರ್ಬೋದು, ಇವೆಲ್ಲವನ್ನು ತಂದುಕೊಟ್ಟು ಆ ಮಗುವಿಗೆ ಸಾಹಿತ್ಯದಲ್ಲಿ ಇನ್ನೂ ಹೆಚ್ಚಿನ ಒಂದು ಆಸಕ್ತಿಯನ್ನು ಮೂಡಿಸೋ ಪ್ರಯತ್ನನ ಮಾಡ್ತಾರೆ. ಇದೆಲ್ಲವೂ ಕೂಡ ಅವರ ಒಂದು ಇಂಥ ಒಂದು ಸಾಧನೆಯನ್ನು ಮಾಡೋದಕ್ಕೆ ಅವ್ರಿಗೆ ಸ್ಫೂರ್ತಿ ಐತೆ.
ಮುಗಿಲಿನಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ, ಇರಬೇಕು ಇರುವಂತೆ ತೊರೆದು ಸಾವಿರ ಚಿಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ, ತನ್ನೊಡಲ ತಾರೆಗಳ ಗುಡಿಸಿ ರಾಶಿಯ ಮಾಡಿ ಬೆಳಕಿನುಂಡೆಯ ಬಾನಿಗುರುಳಿ ಬಿಟ್ಟು, ತನ್ನೊಡಲ ತಾರೆಗಳ ಗುಡಿಸಿ ರಾಶಿಯ ಮಾಡಿ ಬೆಳಕಿನುಂಡೆಯ ಬಾನಿಗುರುಳು ಬಿಟ್ಟು.
ಚನ ಅಶೋಕಣ್ಣವರು, ಮನೋಹರಣ್ಣವರು, ಹಾಗೆ ರಾಧಾಕೃಷ್ಣವರವರು, ಹಾಗೆ ಜಗಣ್ಣವರು, ಹಾಗೆ ಹರೀಶ್ ಅವರು, ಸೋಮಶೇಖರ್ ಅವರು, ಜಯಣ್ಣವರು, ಹಾಗೆ ಈ ಒಂದು ವಿದ್ಯಾಸಂಸ್ಥೆಯ ಶಿಕ್ಷಕರವರು ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿ. ಜಂತೂನಾಂ ನರಜನ್ಮಂ ದುರ್ಲಭಂ ತುಂ ತುಂ ತಥೋ ವಿಪ್ರತಃ ತಸ್ಮಾದಿಕ್ಯ ವೈದಿಕ ಧರ್ಮ ಮಾರ್ಗಂ ಬ್ರಹ್ಮಾತ್ಮ ಸಂಸ್ಕೃತಿ ರಿತಿರ್ನಂ ಶತಕೋಟಿ ಜನ್ಮ ರಚಿತೆ ಪುಣ್ಯವೇನು ಲಭ್ಯತೆ. ಈ ಮನುಷ್ಯ ಜೀವನ ಬಹಳ 84 ಲಕ್ಷ ಜೀವರಾಶಿಗಳನ್ನು ಕಳೆದು ಬರುವಂತಹದ್ದು. ಈ ಜೀವನದಲ್ಲಿ ಮನುಷ್ಯನಾಗಿ ಬಂದ ಮೇಲೆ ನಾವು ಏನಾದರೂ ಸ್ವಲ್ಪ ಸಾಧನೆಯನ್ನು ಮಾಡಲೇಬೇಕಾಗ್ತದೆ. ಸಾಧನೆಯನ್ನು ಮಾಡದೆ ಹೋದಂತಹ ಜೀವನ ಆ ಸಾವಿಗೆ ಬೆಲೆ ಇಲ್ಲ. ಆದ್ದರಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಎಚ್.ಎಸ್. ವೆಂಕಟೇಶ್ ಮೂರ್ತಿಯವರು ಈ ಒಂದು ಭಾವಲೋಕಕ್ಕೆ ಹೆಚ್ಚಿನ ತಮ್ಮದೇ ಆದಂಥ ಕೊಡುಗೆಯನ್ನು ನೀಡಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಅವರ ಒಂದು ಬಹಳ ಉತ್ತಮವಾದಂಥ ನಮ್ಮ ಲೋಕದ ಕಣ್ಣಿಗೆ ರಾಧೆಯು ಕೂಡ ಎಲ್ಲರಂತೆ ಒಂದು ಹೆಣ್ಣು. ಇದು ನಮ್ಮ ಸುಗಮ ಸಂಗೀತದಲ್ಲಿ ನಮ್ಮ ಸೋಮಶೇಖರ್.
ಲೋಕದ ಕಣ್ಣಿಗೆ ರಾಧೆಯು ಕೂಡ ಎಲ್ಲರಂತೆ ಒಂದು ಹೆಣ್ಣು, ನನಗೂ ಆಕೆ ಕೃಷ್ಣನ ತೋರುವ ಪ್ರೀತಿಯು ನೀಡಿದ ಕಣ್ಣು.
ಕಡಲಿನಲ್ಲಿ ದೋಣಿ ದಿಕ್ಕು ತಪ್ಪಲು, ದೂರದಲ್ಲಿ ತೀರವಿದೆ ಎಂದು ತೋರಲು, ಕಪ್ಪು ಕಡಲಿನಲ್ಲಿ ದೋಣಿ ದಿಕ್ಕು ತಪ್ಪಲು, ದೂರದಲ್ಲಿ ತೀರವಿದೆ ಎಂದು ತೋರಲು, ಅಮ್ಮ ಹಚ್ಚಿದೊಂದು ಹಣತೆ ಇನ್ನೂ ಬೆಳಗಿದೆ, ಮನೆಗೆ ಮಬ್ಬು ಕವಿಯದಂತೆ ಸದಾ ಕಾದಿದೆ.
ಪ್ರೀತಿಯು ನೀಡಿದ ಕಣ್ಣು, ಹಾ ಪ್ರೀತಿಯು ನೀಡಿದ ಕಣ್ಣು, ಲೋಕದ ಕಣ್ಣಿಗೆ ರಾಧೆಯು ಕೂಡ ಎಲ್ಲರಂತೆ ಒಂದು ಹೆಣ್ಣು, ನನಗೂ ಆಕೆ ಕೃಷ್ಣನ ತೋರುವ ಪ್ರೀತಿಯು ನೀಡಿದ ಕಣ್ಣು, ಪ್ರೀತಿಯು ನೀಡಿದ ಕಣ್ಣು. ತಿಂಗಳ ರಾತ್ರಿ ತೊರೆಯ ಸಮೀಪ, ತಿಂಗಳ ರಾತ್ರಿ ತೊರೆಯ ಸಮೀಪ, ಉರಿದರೆ ಯಾವುದು.
ಶ್ರೀ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಚನ್ನರಾಯಪಟ್ಟಣ ಯೋಜನಾ ಕಚೇರಿ ವ್ಯಾಪ್ತಿಯ ಉದಯಪುರ ವಲಯ ಕಾರ್ಯಕ್ಷೇತ್ರ ಚೌಳಗಾಲ ಗ್ರಾಮದಲ್ಲಿನ ಶ್ರೀ ಆಂಜನೇಯ ಸ್ವಾಮಿ ದೇವಾಲಯ ಜೀರ್ಣೋದ್ಧಾರಕ್ಕಾಗಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಡೆಯವರು ಮಂಜೂರು ಮಾಡಿದ 1 ಲಕ್ಷ ರು ಡಿಡಿಯನ್ನು ತಾಲೂಕು ಯೋಜನಾಧಿಕಾರಿಗಳಾದ ರಾಘವೇಂದ್ರರವರು ಗ್ರಾಮಸ್ಥರಿಗೆ ವಿತರಿಸಿದರು.
ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯು ಸಮುದಾಯ ಅಭಿವೃದ್ಧಿ ಕಾರ್ಯಕ್ರಮದ ಮೂಲಕ ಸಮುದಾಯಕ್ಕೆ ಸಂಬಂಧಪಟ್ಟಂತೆ ನಾನಾ ಅಭಿವೃದ್ಧಿ ಕಾಮಗಾರಿಗಳಿಗೆ ಅನುದಾನ ನೀಡಲಾಗುತ್ತಿದ್ದು, ತಾಲೂಕಿನ ಯೋಜನಾ ಕಚೇರಿಯ ವ್ಯಾಪ್ತಿಯ ಉದಯಪುರ ವಲಯದ ಚೌಳಗಾಲ ಗ್ರಾಮದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ತಾಲೂಕಿನ 139ನೇ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದ ಜೀರ್ಣೋದ್ಧಾರಕ್ಕಾಗಿ 1 ಲಕ್ಷ ಮೊತ್ತದ ಡಿಡಿ ದೇವಸ್ಥಾನದ ಆಡಳಿತ ಮಂಡಳಿ ಪದಾಧಿಕಾರಿಗಳಿಗೆ ಸೋಮವಾರ ತಾಲೂಕು ಯೋಜನಾಧಿಕಾರಿ ರಾಘವೇಂದ್ರ ವಿತರಿಸಿ ಮಾತನಾಡಿ, ಹಲವಾರು ಸಮಾಜಮುಖಿ ಚಿಂತನೆಗಳೊಂದಿಗೆ ಸರ್ವರ ಒಳಿತಿಗಾಗಿ ಧರ್ಮಸ್ಥಳ ಸಂಸ್ಥೆ ಸೇವೆಗೈಯುತ್ತಿದೆ ಎಂದರು. ಗ್ರಾಮೀಣ ಜನರ ಸಬಲೀಕರಣಕ್ಕಾಗಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಹಲವಾರು ಕಾರ್ಯಕ್ರಮಗಳನ್ನು ರೂಪಿಸಿದೆ. ಹಲವಾರು ಸಮಾಜಮುಖಿ ಚಿಂತನೆಗಳೊಂದಿಗೆ ಸರ್ವರ ಒಳಿತಿಗಾಗಿ ಧರ್ಮಸ್ಥಳ ಸಂಸ್ಥೆ ಸೇವೆಗೈಯುತ್ತಿದೆ. ಮಾನವ ಸಂಪನ್ಮೂಲ ಹಾಗೂ ನೆಲ, ಜಲ ಮತ್ತು ಪ್ರಾಕೃತಿಕ ಸಂಪನ್ಮೂಲಗಳ ಸದ್ಬಳಕೆಯೊಂದಿಗೆ ಗ್ರಾಮೀಣ ಪ್ರದೇಶದ ಪ್ರಗತಿಗಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯನ್ನು 1982ರಲ್ಲಿ ಪ್ರಾಯೋಗಿಕವಾಗಿ ಬೆಳ್ತಂಗಡಿ ತಾಲೂಕಿನಲ್ಲಿ ಪ್ರಾರಂಭಿಸಿದ್ದು, ಇದು ಯಶಸ್ವಿಯಾಗಿದೆ ಎಂದರು. ಈ ಸಂದರ್ಭದಲ್ಲಿ ಸಮಿತಿ ಅಧ್ಯಕ್ಷ ದೇವರಾಜ್, ಕಾರ್ಯದರ್ಶಿ ಯೋಗೇಶ್, ನವಜೀವನ ಸಮಿತಿ ಅಧ್ಯಕ್ಷ ಉಮೇಶ್, ಕೃಷಿ ಮೇಲ್ವಿಚಾರಕರು, ಸೇವಾ ಪ್ರತಿನಿಧಿಗಳು, ಕಮಿಟಿ ಸದಸ್ಯರು, ಊರಿನ ಗ್ರಾಮಸ್ಥರು ಭಾಗವಹಿಸಿದ್ರು.
ಒಂದೇ ಒಂದು ಮಾತು ಹೇಳುವುದು, ಧರ್ಮಸ್ಥಳದ ಬಗ್ಗೆ ನಿಮ್ಗೆಲ್ಲರೂ ಗೊತ್ತಿಲ್ಲ, ಬಹಳ ಒಳ್ಳೆಯ ಸಂಘಟನೆ ಮಾಡ್ತಾ ಇದ್ದೀರಿ, ತುಂಬಾ ಚೆನ್ನಾಗಿ ಇಲ್ಲೆಲ್ಲ ಕಾರ್ಯಕ್ರಮ ಮಾಡಿದ್ದಾರೆ ಹೇಳುವಂತ ಮಾತನ್ನು ನಮ್ಮ ಉಮೇಶ್ ಅವರಿಗೆ ಹೇಳಿದ್ರು. ಈ ಭಾಗದಲ್ಲಿ ಧರ್ಮಸ್ಥಳವನ್ನು ಬಹಳ ಪ್ರೀತಿ ಮಾಡ್ತಾರೆ ಸರ್, ಒಂದು ಸತ್ಯನಾರಾಯಣ ಪೂಜೆ ಕಾರ್ಯಕ್ರಮ ಅಂದ್ರೂ ಕೂಡ ತುಂಬಾ ಚೆನ್ನಾಗಿ ಇಲ್ಲಿ ನಡೆಸ್ಕೊಡ್ತಾರೆ ಅಂತ ಹೇಳಿ. ಅಂದ್ರೆ ನಮ್ಗೆ ಒಂದು ಹೆಮ್ಮೆ ಏನಂದ್ರೆ, ನೀವೆಲ್ಲ ಧರ್ಮಸ್ಥಳದ ಬಗ್ಗೆ ತಿಳ್ಕೊಂಡಿರ್ಬೋದು, ಆದ್ರೆ ಒಂದು ಮಾತು ಹೇಳ್ತೀನಿ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಈ ಭಾಗಕ್ಕೆ ಬಂದು ಕೇವಲ ಒಂದು 10 ವರ್ಷ ಆಗಿರ್ಬೋದು ಈ ಕಾರ್ಯಕ್ರಮಕ್ಕೆ ಬಂದು. ಆದ್ರೆ ಧರ್ಮಸ್ಥಳದ ಕಾರ್ಯಕ್ರಮ ಈ ಸ್ವಸಹಾಯ ಸಂಘ ಹೇಳುವಂತ ಚಳುವಳಿ ಆರಂಭವಾಗಿ 40 ವರ್ಷ ಆಯ್ತು. 40 ವರ್ಷದಲ್ಲಿ ಈ ನಮಗೆಲ್ಲ ತಿಳ್ಕೊಂಡಿದ್ದೇನೆಂದ್ರೆ, ಈ ಭಾಗಕ್ಕೆ ಬಂದಾಗ ಧರ್ಮಸ್ಥಳ ಸಂಘ ಅಂದ್ರೆ ಸಾಲ ಕೊಡುವ ಸಂಘ, ಸಾಲ ಸಿಗ್ತದೆ, ಸಾಲ ಕೊಡ್ತಾರೆ ಅಂತೇಳಿ. ನಾವೆಲ್ಲರ ಕಿವಿ ನೆಟ್ಟಾಗೋದಂದ್ರೆ ಸಾಲ ಸಿಕ್ಕಿದ ತಕ್ಷಣ ನಮಗೆ ಖುಷಿ ಆಗ್ಬಿಡ್ತದೆ, ಸಾಲ ಸಿಗ್ತಲ್ವಾ ಅಂತೇಳಿ. ಆಕ್ಚುಲಿ ಈ ಸಂಸ್ಥೆ ಹುಟ್ಕೊಂಡಿದ್ದು ಸಾಲಕ್ಕಾಗಿ ಅಲ್ಲ. ಈ ಸಂಸ್ಥೆ ಹುಟ್ಕೊಂಡಿದ್ದು ಯಾಕೆಂದ್ರೆ, ನಮ್ಮ 10, 15 ವರ್ಷ, 20 ವರ್ಷದ ಹಿಂದೆ ಹೋದ್ರೆ ಈ ಸಂಸ್ಥೆ ಹೇಗಿತ್ತು ಹುಟ್ಕೊಳ್ಳೋಕ್ಕಿಂತ ಮೊದಲು ನಮ್ಮೆಲ್ಲ ಇತ್ತು ಅಂದ್ರೆ ಸಮಾಜ ಕೆಟ್ಟದಾಗಿ ನೋಡ್ತಿತ್ತು ಹೊರಗಡೆ ಹೋದಾಗ, ಯಾರು ಹೊರಗಡೆ ಹೋಗ್ಲಿಕ್ಕೆ ಇಲ್ಲ ಆಗಿತ್ತು ಆಗ. ಅಥವಾ ಮನೆಯಲ್ಲಿ ಎಲ್ಲಾದ್ರೂ ಒಂದು ದೊಡ್ಡ ಕಾರ್ಯಕ್ರಮ ಆಗುವ ಗಂಡ್ಮಕ್ಳು ಕೂತ್ಕೊಂಡು ಮಾತಾಡ್ತಿರ್ಬೇಕಾದ್ರೆ ಅಲ್ಲಿ ಯಜಮಾನ್ ಅಂತ ಇರ್ತಿದ್ದ, ಹೆಣ್ಮಕ್ಳು ಸೆರಗು ಹಾಕೊಂಡು ಬಂದು ಟೀ ಕೊಟ್ಟು ಒಳಗೆ ಹೋಗ್ಬೇಕಿತ್ತು. ಅಂದ್ರೆ ಆ ರೀತಿಯ ಸಮಾಜ ನಮ್ಮ ಹೆಣ್ಮಕ್ಳನ್ನ ನೋಡುವಂತ ದಿನ ಇತ್ತು. ಅದನ್ನ ಹೋಗಲಾಡಿಸ್ಬೇಕು ಅಂತೇಳಿ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರು 1982ರಲ್ಲಿ ನಮ್ಮ ಹೆಣ್ಮಕ್ಳು ಹೊರಗಡೆ ಬರಬೇಕು, ಸಮಾಜದ ಮುಖ್ಯವಾಹಿನಿ ಬರಬೇಕು, ಸಮಾಜವನ್ನ ನೋಡ್ಬೇಕು, ಇವರಿಗೆ ಒಂದು ಒಳ್ಳೆಯ ಸ್ಥಾನಮಾನ ಸಿಗ್ಬೇಕು ಅಂತ ಹೇಳಿ ನಮ್ಮ ಹೆಣ್ಮಕ್ಳಿಗೆ ಹೊರಗಡೆ ಬರೋದನ್ನ ಅವತ್ತು ಹೇಳಿಕೊಟ್ರು. ನೀವೆಲ್ಲ ಮನೆ ಯಜಮಾನರಿಗೆ ಸುಳ್ಳು ಹೇಳ್ಕೊಂಡು ಬನ್ನಿ, ಇಲ್ಲ ಒಂದು ಮೀಟಿಂಗ್ ಅಂತ ಧರ್ಮಸ್ಥಳ ಸಂಘದ್ದು. ಆಗ ಹೆಣ್ಮಕ್ಳು ಹೊರಗಡೆ ಹೋಗುವಾಗ ಗಂಡ ಆರಂಭದಲ್ಲಿ ಅದಕ್ಕೆ ವಿರೋಧ ಮಾಡಿದ್ರು ಆ ಭಾಗದಲ್ಲಿ. ಆಮೇಲೆ ನಿಧಾನಕ್ಕೆ ಏನೋ ಧರ್ಮಸ್ಥಳದಲ್ವಾ ಪುಣ್ಯದಲ್ವಾ ಹೆಸರು ಅಂತೇಳಿ 10 ರೂಪಾಯಿ ಹಿಡ್ಕೊಂಡು ಅಲ್ಲಿ ಪಕ್ಕದ ಪದ್ಮಾಂಬ ಮನೆಯಲ್ಲೂ ಅಲ್ಲಿ ದೇವಸ್ಥಾನದಲ್ಲೂ ಮೀಟಿಂಗ್ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಆಗ ಪೂಜ್ಯರಷ್ಟೇ ಹೇಳಿದ್ರು, ಮೀಟಿಂಗ್ ಮಾತ್ರ ಮಾಡಿ ಅಂತ ಹೇಳಿದ್ರು. ಮೀಟಿಂಗ್ ಮಾಡಿ 10 ರೂಪಾಯಿ ಹಿಡ್ಕೊಂಡು ಬನ್ನಿ, ಉಳಿತಾಯ ಕಟ್ಟಿ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು.
ಸ್ನೇಹಮಯಿ ಜನನಾಯಕ, ಪುರಸಭಾ ಮಾಜಿ ಅಧ್ಯಕ್ಷ, ಹಾಲಿ ಸದಸ್ಯ ಸಿಎನ್ ಶಶಿಧರ್ ಅವರ 46ನೇ ಹುಟ್ಟುಹಬ್ಬದ ಆಚರಣೆ. ಸ್ನೇಹಿತರು, ಅಭಿಮಾನಿಗಳು ಅದ್ದೂರಿಯಾಗಿ ನಡೆಸಿದ ಆಚರಣೆಯಲ್ಲಿ 150 ಮಂದಿ ಪೌರಕಾರ್ಮಿಕರಿಗೆ ಫುಡ್ ಕಿಟ್ ವಿತರಣೆ ಮತ್ತು ಸಾಮೂಹಿಕ ರಕ್ತದಾನ. ಭಾವಲೋಕದ ಕವಿ, ಸಾಹಿತಿ ಎಚ್.ಎಸ್.ವೆಂಕಟೇಶಮೂರ್ತಿ ಅವರಿಗೆ ಮಕ್ಕಳು ಸಾಹಿತ್ಯ ಪರಿಷತ್ ಮತ್ತು ಶಾಲಿನಿ ಇಂಟರ್ನ್ಯಾಷನಲ್ ಸ್ಕೂಲ್ ಸಹಯೋಗದಲ್ಲಿ ಶ್ರದ್ಧಾಂಜಲಿ ಕಾರ್ಯ, ಗೀತನಮನ. ಹಾಗೂ ಶ್ರೀ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ತಾಲೂಕಿನ ಚೌಳಗಾಲ ಗ್ರಾಮದ ಆಂಜನೇಯ ದೇವಾಲಯ ಜೀರ್ಣೋದ್ಧಾರಕ್ಕೆ 1 ಲಕ್ಷ ರು ನೆರವು. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 ವಾರ್ತೆಯಲ್ಲಿ. ನಮಸ್ಕಾರ.